ಮತ್ತು ಜೈ ಗದಾ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ನಮ್ಮ ಕಡೆಗೆ ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಆಂಜನೇಯನ ಭಕ್ತರು ಜಾಸ್ತಿ ನಮ್ಮ ಕಡೆ ನಮ್ಮ ನಮ್ಮ ಹನುಮೆಲ್ಲ ಹನುಮಂತರ ಹನುಮಂತ ಈ ತರ ಹೆಸರುಗಳು ಆಂಜನೇಯ ಅಂತ ಹೇಳಿ ನಮ್ಮ ಬಸವರಾಜ್ ಅವರು ಕೂಡ ಏನ್ ಪ್ರೊಡ್ಯೂಸರ್ ಇದಾರೆ ಕೊಪ್ಪಳ ನಮ್ದು ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ ಆ ಅವರೆಲ್ಲ ಹಂಗಾಗಿ ಜೈ ಗದಾ ಕೇಸರಿ ಕೂಡ ಇವತ್ತು ಶನಿವಾರ ಇಲ್ಲಿ ಗಾಳಿ ಅಂಜನೇಯ ಎಲ್ಲರೂ ಎಲ್ಲರೂ ಕೂಡ ಈ ಗದಾ ಕೇಸರಿಗೆ ಆಶೀರ್ವಾದ ಮಾಡಲಿ ಮತ್ತು ನಮ್ಮ ಈಶ್ವರವರು ಅವರು ಹದಿನೆಂಟರಲ್ಲಿ ಏನು ಪ್ರಾರಂಭ ಮಾಡಿದ್ರು ಅದಾದ ಮೇಲೆ ಕಳೆದ ಒಂದು ವರ್ಷಕ್ಕೆ ಮಹಾಮಾರಿ ಕರೋನಾ ಬಂದು ಒಂದೆರಡು ವರ್ಷ ಯಾರು ಹೊರಗೆ ಬರಲಾರ್ದಂಥ ಪರಿಸ್ಥಿತಿಯಲ್ಲಿ ಅದಾದ್ಮೇಲೆ ಆ ಅವರು ಅವ್ರನ್ನ ಕೈ ಹಿಡಿದು ಈ ಗದ ಕೇಸರನ್ನ ಮುನ್ನಡೆಸಿ ಇವತ್ತು ಗೋವಿಂದಣ್ಣನವರು ಎಲ್ಲೇ ಅರ್ಜೆಂಟ್ ಇದ್ರು ಕೂಡ ಇಷ್ಟೊತ್ತು ಕುತ್ಕೊಂಡು ಇದೆಲ್ಲ ಮಾಡಿದ್ದಾರೆ ಅವರೊಂದು ಯಾವ ರೀತಿ ಬಸವರಾಜವ್ರು ಅವರು ಬೆನ್ನಿಗೆ ನಿಂತಿದ್ದಾರೆ ಬೆಂಗಳೂರಲ್ಲಿ ಅಣ್ಣವರು ಅವ್ರಿಗೆ ಈಗ ಆಶ್ವಾಸನೆ ಕೊಟ್ಟಿದ್ದಾರೆ ನಾನು ನಿಮ್ಮ ಜೊತೆ ಇರ್ತೀನಿ ಎಲ್ಲದಕ್ಕೂ ಏನೇ ಇರಲಿ ಕೂಡ ನೀವು ನನ್ನ ಹತ್ರ ಬರ್ರಿ ಅಂತ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ ಗಡಿಬಿಡಿ ಮಾಡ್ಕೊಂಡು ಅದೇ ವಾಣಿಜ್ಯ ಮಂಡಿಲ ಗಡಿಬಿಡಿ ಮಾಡ್ಕೊಂಬೇಡಿ ರಿಲೀಸ್ ಮಾಡೋಕ್ಕೋಸ್ಕರ ಕರೆಕ್ಟಾಗಿ ಒಂದು ಪ್ಲಾನ್ ಮಾಡಿ ನೀವು ಮಾಡಿ ಇವತ್ತು ನಮ್ಮ ಕರ್ನಾಟಕದ ಚಿತ್ರತಂಡಗಳು ಇಡೀ ದೇಶದಲ್ಲಿ ಯಾವ ಮೀಡಿಯಾ ಓಪನ್ ಮಾಡಿದರೆ ಕೂಡ ಇವತ್ತು ಈ ಇಂಗ್ಲೀಷ್ ಮೂವಿ ಇಂಗ್ಲೀಷ್ ಚಾನಲ್ಸ್ ಇರ್ಬೋದು ಹಿಂದಿ ಚಾನೆಲ್ಸ್ ಪ್ರತಿಯೊಂದು ಚಾನಲ್ಸಲ್ಲಿ ಕೂಡ ನಮ್ಮ ಕಾಂತಾರ ಬಗ್ಗೆ ನಮ್ಮ ಕನ್ನಡದ ಬಗ್ಗೆ ಇನ್ನೂ ನನಗೀಗ ನಮ್ಮ ಮನೆಯಿಂದ ಬರೋ ಟೈಮಲ್ಲಿ ಕೆ ವಿ ಅನ್ನೋರು ಕೂಡ ನಮ್ಮ ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದು ಅವರು ಕೂಡ ಹೇಳ್ತಾಯಿದ್ರು ನಂದು ನೆಕ್ಸ್ಟ್ ಮಂತು ಟಾಕ್ಸಿಕ್ ಅಂತಂದೇಳಿ ಫೆಬ್ರವರಿನೋ ಜನವರಿಲಿ ಅವ್ರದ್ದು ಕೂಡ ಇವಾಗ ನಾವು ಅವ್ರಿಗೆ ಭೇಟಿ ಮಾಡಿ ಬಂದ್ವಿ ಅವ್ರದ್ದು ಇನ್ನೂ ಒಂದು ಎರಡು ತಿಂಗಳಾದ್ಮೇಲೆ ಅದು ಒಂದು ಕೂಡ ದೊಡ್ಡ ಪ್ಯಾನ್ ಇಂಡಿಯಾ ಮೂವಿ ಆಗುತ್ತೆ ಕನ್ನಡಕ್ಕೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಪ್ರೊಡ್ಯೂಸರ್ ಕೊಡಲಿ ಹೀರೋಗಳು ಈರೋಯಿನ್ಗಳು ಕೂಡ ನಮ್ಮ ಎಲ್ಲ ನಮ್ಮ ಮಾಧ್ಯಮದವರು ಮಾತ್ರ ಇವತ್ತು ಕನ್ನಡ ಚಿತ್ರ ತುಂಬಾ ಬೆಳೆಸ್ತಿದ್ರೆ ಇನ್ನೂ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಇನ್ ಜೈ ಕರ್ನಾಟಕ ಮಾತಾ ಹಿಂದೆ ಜೊತೆ ಭಗವಂತ ಜೋಡಿ ಇತ್ತು ಇವತ್ತು ನೀವೊಂದು ಜೋಡಿ ಯಾವ ಚಿತ್ರ ಮಾಡಿದಿರ ಇಬ್ಬರು ನಿರ್ದೇಶನ ಮಾಡಿದಿರ ಆ ದಿನ ಮರುಕಳಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ದೊರೆ ಭಗವಾನ್ ಅಂದರೆ ಒಂದು ಇತಿಹಾಸ ಏಕೆಂದರೆ ಅವ್ರು ಕೊಟ್ಟಂಥ ಚಿತ್ರಗಳು ಅವರು ಮಾಡಿದಂಥ ಚಿತ್ರಗಳು ಅವರು ಇವತ್ತು ಕೂಡ ಭಗವಾನ ಕಣ್ಣ ಕಣ್ಮುಂದೆ ಇಲ್ಲದೆ ಹೋದರೂ ಕೂಡ ಅವರು ಚಿತ್ರಗಳು ಜೀವಂತವಾಗಿದ್ದಾರೆ ಹಾಗಾಗಿ ಈ ಚಿತ್ರ ಆ ಸಾಲಿಗೆ ಸೇರಲಿ ಆ ಟೈಟ್ಲ್ ಕೂಡ ತುಂಬ ಚೆನ್ನಾಗಿದೆ ಜೈ ಗದಾ ಕರಿಸ್ರಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಅಂತ ಒಂದು ಟೈಟ್ಲನ್ನ ಮಾಡಿದಿರ ಹಾಗಾಗಿ ಈ ಎಲ್ಲ ತದ್ಯಕ್ಕೆ ವಿಶೇಷವಾಗಿ ನೀವು ಇಷ್ಟು ಕಷ್ಟಪಟ್ಟಿದ್ದೀರ ಏಳು ವರ್ಷ ಕಷ್ಟಪಟ್ಟಿದ್ದೀರ ಅವ್ರ ಹೆಸರ ಈಶ್ವರ್ ಏಳು ವರ್ಷ ಕಷ್ಟಪಟ್ಟಿದ್ದೀರ ಇದಕ್ಕೆ ಬಿಡುಗಡೆಗೆ ಒಂದು ಮೂರು ತಿಂಗಳು ಹೇಳಿ ಬಿಡುಗಡೆ ಮಾಡೋದಕ್ಕೆ ಮೂರು ತಿಂಗಳು ಪ್ರಮೋಷನ್ ಮಾಡಿ ಯಾರನ್ನ ಕರಿಬೇಕು ಏನು ಮಾಡಬೇಕು ಎಲ್ಲ ಮಾಡಿ ಯಾಕೆಂತಂದ್ರೆ ಅದೇ ಭಾಳ ಮುಖ್ಯ ನಮ್ಮ ಜೊತೆ ಇದ್ದಾರೆ ನಮ್ಮ ಕೆ ರಮೇಶ್ ಅಂತ ಹೇಳಿದ್ರೆ ಅವರು ಅನೇಕ ಚಿತ್ರಗಳನ್ನು ಇಂಥ ಚಿತ್ರಗಳಿಗೆ ಸಹಕಾರಿಯಾಗಿ ನಿಲ್ಲುವಂಥವ್ರು ಹಾಗಾಗಿ ಅವರ ಒಂದು ಮಾರ್ಗದರ್ಶನವನ್ನು ತಗೊಂಡು ಸಂಪೂರ್ಣವಾಗಿ ಈ ಒಂದು ಚಿತ್ರ ಪಿಡುಗಡೆಗೆ ನೀವು ಒಳ್ಳೆ ಪ್ರಯತ್ನ ಮಾಡಿ ಯಾಕೆ ಅಂತ ಹೇಳಿದ್ರೆ ಏಳು ವರ್ಷ ಪಿಕ್ಚರ್ ಮಾಡಿರ್ಬೋದು ದೊಡ್ಡ ವಿಷಯ ಅಲ್ಲ ದೊಡ್ಡ ವಿಷಯನೇ ಅದು ಯಾಕೆ ಅಂತ ಹೇಳಿದ್ರೆ ಒಂದು ಚಿತ್ರ ಮಾಡೋದಕ್ಕೆ ಏಳು ವರ್ಷ ತಗೊಂಡ್ಮೇಲೆ ಎಲ್ಲರೂ ಅದನ್ನೇ ಹೇಳ್ತಾರೆ ಸಿನಿಮಾ ಮಾಡಕ್ಕೆ ಏಳು ವರ್ಷ ತಗೊಂಡವ್ರೆ ಇವರೇನೇ ಸಿನಿಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದು ಇಂಡಸ್ಟ್ರಿನಲ್ಲಿ ಆತರ ಮಾತಾಡ್ಕೊಡ್ತಾರೆ ಹಾಗಾಗಿ ಆರು ವರ್ಷ ಯಾತ್ರಿ ಪ್ಯಾಮ್ ಇಂಡಿಯಾನ ಮತ್ತೊಂದ ಮಾಡ್ತಾರೆ ಮಾಡಕ್ಕೆ ಯಾಕೆ ಬರ್ಬೇಕು ಇಂಡಸ್ಟ್ರಿಗೆ ಅಲ್ಲ ಆರು ವರ್ಷ ಒಂದು ಪಿಕ್ಚರ್ ಮಾಡಕ್ಕೆ ಇಂಡಸ್ಟ್ರಿಗೆ ನೀವು ಅದನ್ನೇ ಹೇಳ್ತೀರಾ ಎಲ್ಲಾನು ಅದನ್ನ ಆರು ವರ್ಷ ಪಿಚರ್ ಮಾಡ್ತಾರೆ ಹಾಗಾಗಿ ಹಾಗಾಗಿ ಪ್ಯಾನ್ ಇಂಡಿಯಾ ಅದು ನಾಲ್ಕೈದು ಪಿಚರ್ ಇದಾವೆ ಪ್ಯಾನ್ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾದಿಂದ ದಿಂದ ಇಂಡಸ್ಟ್ರಿ ಅಲ್ಲ ಬಿಡಿ ಅಲ್ಲಲ್ಲ ಪ್ಯಾನ್ ಇಂಡಿಯಾದಿಂದ ದಿಂದ ಇಂಡಸ್ಟ್ರಿ ಅಲ್ಲ ಸಣ್ಣ ಸಣ್ಣ ಪಿಚರ್ ಗಳು ಬಂದ್ರೆ ಮಾತ್ರ ಇಂಡಸ್ಟ್ರಿ ಹಾಗಾಗಿ ಏನೇ ಆಗಲಿ ಅವ್ರು ನೀವೆಲ್ಲ ಕಷ್ಟಪಟ್ಟಿದಿರ ಒಂದೊಂದು ವಿಷಯ ತಾವು ಹೇಳ್ಕೊಂಡಿದ್ದೀರಾ ನಮ್ಮಿಂದ ಏನು ನಿಮಗೆ ಸಹಕಾರ ಬೇಕು ಅಂತ ಹೇಳಿ ನೀವು ಕೇಳಿದ್ರೆ ಅದನ್ನು ನಾವು ಖಂಡಿತ ಮಾಡ್ಕೊಡ್ತೀವಿ ಥಿಯೇಟ್ರಲ್ಲಿ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ಬಿಡುಗಡೆ ಸಮಯದಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದರೆ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಇದ್ದಾರೆ ನಿರ್ಮಾಪಕರ ಸಂಘದಲ್ಲಿ ರಮೇಶ್ ಬಣ್ಕ ಬಣ್ಕಾಲ ನಾವಿದ್ದೀವಿ ಎಲ್ಲದಕ್ಕಿಂತ ಹೆಚ್ಚು ರಮೇಶ್ಗೆಲ್ಲ ಗೊತ್ತಿರುತ್ತೆ ಆ ಪ್ರಯತ್ನ ಮಾಡ್ತಾರೆ ಒಟ್ಟಾರೆ ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸ್ತೀನಿ ಏನಪ್ಪ ಅಂದರೆ ಇವತ್ತು ಗೋವಿಂದನ ಇವರುಗಳನ್ನ ಇಲ್ಲಿದ್ದಾರೆ ಆಫೀಸ್ ಬಂದ್ರೆ ಇವರಿಬ್ರು ಕನ್ಫರ್ಮ್ ಮಾಡೋ ತನಕ ಎಂತ ಆಚೆಗೆ ಹೋಗಿಲ್ಲ ಪುಣ್ಯಾತ್ಮ ಅಲ್ಲಿ ಯಾರೋ ಬಂದವ್ರು ಮಾತಾಡ್ತಾ ಇದ್ ಹುಡುಗರು ನಾನು ಹೇಳ್ತೀನಿ ಸರ್ ನನ್ ಮುಂದೊಂದ್ ಸರಿ ಫೋನ್ ಮಾಡ್ಬಿಡಿ ಸರ್ ಅಲ್ಲ ನಿಮ್ಮ ಮುಂದೆ ಮಾಡ್ತೀನಿ ಅಲ್ಲಪ್ಪ ನೀವು ಹೋದ್ನೆ ನಾ ಮಾಡೋದಲ್ಲ ಅಂದ್ರೆ ಈಗ ನೀವು ಮಾಡ್ಬಿಡಿ ಸರ್ ಅದಕ್ಕೆ ಅಂದ್ರೆ ಅದ್ರ ಹೇಳೋದು ತಿಪ್ಪೇಶ್ವ ಇಪ್ಪತ್ತೈದು ವರ್ಷದ ಹಿಂದಿನ ಅವ್ರ ನಂಬರ್ ನಿನ್ನ ಇಟ್ಕೊಂಡವರು ಅವರು ಯಾರು ತಿಪ್ಪೇಶ್ವಾಮಿ ಅವರು ಅಂದ್ರೆ ಅದೇ ಅದೇ ಅದು ಇರೋದು ಒಂದೇ ನಂಬರ್ ನನಗೆ ಇವತ್ತಿನ ಕೇಂದ್ರ ಬಿಂದು ಸಾಂಗ್ ನೋಡಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರ ತಂದೆ ಪತ್ರಕರ್ತರು ನನ್ನ ಒಳ್ಳೆ ಸ್ನೇಹಿತರು ಈಗ ಹತ್ತು ವರ್ಷ ಆಯಿತಾ ಎಂಟು ಎಂಟು ಹತ್ತು ವರ್ಷ ಆಯಿತು ಅವಾಗ ಉದ್ದ ಇದು ಏನೂ ಇರಲಿಲ್ಲ ಭಾಳ ಸಣ್ಣ ಅಂತ ಇದೆ ಇವ್ರ ತಂದೆ ಜೊತೆನಲ್ಲಿ ಬಂದಿದ್ದರು ಈಗ ಅಲ ಅವರು ಬಂದ ಪಾಪ ಭಾಳ ಅಂದರೆ ಅವನ ಮಗ ಮಗನ್ನ ಮ್ಯೂಸಿಕ್ ಡೈರೆಕ್ಟ್ ಮಾಡಬೇಕು ಹೇಳಿ ಭಾಳ ಆಸೆಗಳ ಪತ್ರಕರ್ತರು ಕೂಡ ಅವರು ಬಹಳ ಭಾಳ ಒಳ್ಳೆಯ ಪತ್ರಕರ್ತರು ಸರಿ ಬಂದು ಒಂದು ಒಂದು ಐದಾರು ಸರಿ ಬಂದು ಇದು ಏನಾದರೂ ಒಂದು ಸಪ್ ಮಾಡಿಸ್ರಿ ಮಾಡಿಸ್ರಿ ಅಂತ ಹೇಳಿ ಮಾಡಿದ್ರು ನನಗೆ ಖುಷಿಯಾಗಿ ನಾನು ನನಗೆ ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದಾರೋ ಅವ್ರಿಗೂ ನನಗೆ ಗೊತ್ತಾಗಲಿಲ್ಲ ಎನಿವೆ ಭಾಳ ಚೆನ್ನಾಗಿ ಮಾಡಿದಿರಿ ಆಮೇಲೆ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಮಾಡಿ ಹೊಟ್ಟೆಗೆ ಏಳು ವರ್ಷ ಆದಮೇಲೆ ಸಿನಿಮಾನ ರೆಡಿ ಮಾಡಿದಿರಿ ಆಮೇಲೆ ಬಸಣ್ಣ ಬೆನ್ನೆಲುಬಾಗಿದ್ದರು ಅಂತಲೂ ಕೂಡ ಹೇಳಿದ್ರೆ ಅವರು ಭಾಳಷ್ಟ ಜನಕ್ಕೆ ಅಲ್ಲಿ ಹೊಸಪೇಟೆ ಇದ್ದರೆ ಹೊಸಪೇಟೆಯಲ್ಲಿ ಬೆನ್ನೆಲು ಆಗಿದ್ದಾನೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಎಲ್ಲದಕ್ಕಿ ಮುಖ್ಯವಾಗಿ ಅಣ್ಣವ್ರು ಹೇಳೋದು ಹಂಗೆ ಲಿಖಿತ್ ಫಿಲ್ಮ್ಸು ನಮ್ಮ ರಮೇಶ್ ಬಾಬು ಅವರು ಚೂರು ಬರ್ತಾಯಿದ್ದೀರಿ ದಯಮಾಡಿ ಆ ಥರ ಬಿಡಬೇಡಿ ಯಾಕಂದರೆ ಎಲ್ಲ ಸಿನ್ಮಾಗಳು ಚೆನ್ನಾಗಿ ಹೋಗ್ತಾ ಇದ್ದಾವೆ ಹೋಗೋಂಥ ಸಿನ್ಮಾಗಳನ್ನ ತೆಗೆದು ಮಾಡೋಕ್ಕಾಗಲ್ಲ ಅಂದರೆ ಅದು ರಿಲೀಸ್ ಮಾಡೋಕ್ಕಾಗಲ್ಲ ನಿಮ್ಮದು ನಿಮ್ಮದು ಇದೊಂದು ನಿಮ್ದೊಂದು ಸಾಂಗ್ ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನಾನು ಮ್ಯೂಸಿಕ್ಕು ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಪರ್ಫಾಮ್ ಮಾಡೋದು ಕಲಾವಿದರು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಆಲ್ ದಿ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸ್ನೇಹಿತರೆ ಮಾಧ್ಯಮ ಮಿತ್ರ ಗದಾ ಕೇಸರಿ ಹಿಂದೆ ಗದಾ ಕೇಸರಿ ಅಂತ ಬಂದಿದ್ದು ಅದು ಎಷ್ಟು ಸೂಪರ್ ಡೂಪರ್ ಸಿನಿಮಾ ಇದು ಜೈ ಗ ಜೈ ಗದಾ ಕೇಸರಿ ಗದೆಯ ಬಗ್ಗೆ ಬಂದ ಎಲ್ಲ ನಮ್ಮ ಚಿತ್ರತಂಡ ಎಲ್ಲ ಹೇಳ್ಕೊಡ್ತು ಸಿನಿಮಾ ಯಶಸ್ವಿ ಆಗಲಿ ಆದರೆ ಈಗ ಇಂಥ ಹೊಸಬರಿಗೆ ನಮ್ಮ ಗೋವಿಂದಣ್ಣ ಅಧ್ಯಕ್ಷ ಆದಾಗ ಒಂದು ಟೀಮ್